ಬಿಹಾರದಲ್ಲಿ ಸೀಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ ತೀವ್ರ ಮತದಾರರ ಪಟ್ಟಿಯ ಪರಿಷ್ಕರಣೆ. ಈ ಪರಿಷ್ಕರಣೆಯ ಕರಡು ಪ್ರತಿಯನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಈ ಕುರಿತಂತೆ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಇವತ್ತು ನಿನ್ನೆ ವಿಚಾರಣೆ ನಡೆದಿತ್ತು, ಇವತ್ತು ವಿಚಾರಣೆ ನಡೀತು. ನಿನ್ನೆ ಸುಪ್ರೀಂ ಕೋರ್ಟ್ ಆಧಾರನ್ನ ನಾವು ದಾಖಲೆಯಾಗಿ ಪರಿಗಣಿಸೋದಿಲ್ಲ ಅಂತ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಹೇಳಿತ್ತು. ಆದ್ರೆ ಅದನ್ನ ಪರಿಗಣಿಸಿ ಅಂತ ಮೊದಲ ಭಾಗದಲ್ಲಿ ಸುಪ್ರೀಂ ಕೋರ್ಟ್ ಸಲಹೆಯನ್ನ ಕೊಟ್ಟಿತ್ತು, ಆದೇಶ ಕೊಟ್ಟಿರ್ಲಿಲ್ಲ, ಸಲಹೆ ಕೊಟ್ಟಿತ್ತು. ಆದ್ರೆ ನಿನ್ನೆ ಆಧಾರನ್ನ ಈ ಒಂದು ಪಟ್ಟಿಯಲ್ಲಿ ಒಟ್ಟು 11 ದಾಖಲೆಗಳೇನಿದೆ ಆ ದಾಖಲೆಯಲ್ಲಿ ಆಧಾರನ್ನ ಪರಿಗಣಿಸೋದಿಲ್ಲ ಅನ್ನೋ ಚುನಾವಣಾ ಆಯೋಗದ ವಾದವನ್ನ ಪುರಸ್ಕರಿಸಿತ್ತು ನಿನ್ನೆ. ಇವತ್ತಿನ ಸಂದರ್ಭದಲ್ಲಿ 11 ದಾಖಲೆಗಳನ್ನ ಚುನಾವಣಾ ಆಯೋಗ ತಮ್ಮ ಪೌರತ್ವವನ್ನ ಅಂತಂದ್ರೆ ತಾವು ಇಲ್ಲಿನ ಮತದಾರರು ಅಂತ ತೋರಿಸ್ಕೊಳ್ಳೋದಕ್ಕೆ ದಾಖಲೆಗಳನ್ನ ಕೊಡಬೇಕು. ಅದ್ರಲ್ಲಿ ಯಾವ್ದಾದ್ರು ಒಂದು ದಾಖಲೆಯನ್ನ ಹಾಜರುಪಡಿಸಿದ್ರೆ ಸಾಕು. ಈ ಮೊದಲು ಈ ದಾಖಲೆಗಳು 7 ಇತ್ತು, ಆದ್ರೆ ಈಗ 11 ಆಗಿದೆ. ಅದು ಮತದಾರರ ಸ್ನೇಹಿ ಅಂತ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ ಹೇಳಿದೆ. ಇದು ಮುಂದುವರೆದು ನಾಳೆ ಕೂಡ ವಿಚಾರಣೆ ಮುಂದುವರಿಯುತ್ತೆ. ಅಂದ್ರೆ ಈಗ ಚುನಾವಣಾ ಆಯೋಗ ಯಾವ ರೀತಿಯಾಗಿ ಪರಿಷ್ಕರಣೆ ಮಾಡ್ತಾ ಇದೆ ಅದನ್ನ ಭಾಗಶಃ ಒಪ್ಪಿದಂತೆ ಸುಪ್ರೀಂ ಕೋರ್ಟ್ ಒಪ್ಪಿದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ 11 ದಾಖಲೆಗಳನ್ನ ಏನಿಟ್ಟಿದ್ದಾರೆ ಜನರ ಮುಂದೆ, ಆ ದಾಖಲೆಗಳನ್ನ ಹಾಜರುಪಡಿಸಿ ಅಂತ, ಅದು ಮತದಾರರ ಸ್ನೇಹಿಯಾಗಿದೆ. ಹಿಂದೆ ಇದ್ದಿದ್ದಕ್ಕಿಂತ ದಾಖಲೆಗಿಂತ ಸಂಖ್ಯೆ ಹೆಚ್ಚಾಗಿದೆ, 4 ಸಂಖ್ಯೆ ಹೆಚ್ಚಾಗಿದೆ ಅಂತ ಒಂದು ಕಡೆಯಲ್ಲಿ ಹೇಳಿದೆ. ಇನ್ನೊಂದು ಕಡೆಯಲ್ಲಿ ಆಧಾರನ್ನ ಈ ದಾಖಲೆಯಾಗಿ ಬಳಸದೇ ಇರೋದು ಕೂಡ ಸರಿ ಅಂತಾನೆ ಸುಪ್ರೀಂ ಕೋರ್ಟ್ ಒಪ್ಕೊಂಡಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ನಡುವೆ ಬಹಳಷ್ಟು ಪ್ರಶ್ನೆಗಳಿದೆ ಈ ಬಿಹಾರದ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ. ಮೊದಲಿಗೆ ಓರ್ವ ಸ್ವತಂತ್ರ ಪತ್ರಕರ್ತರು ಈ ಬಗ್ಗೆ ಒಂದು ತನಿಖೆಯನ್ನ ನಡೆಸಿದ್ರು. ಆ ನಂತರದಲ್ಲಿ ನಿನ್ನೆ ನಮ್ಗೆ ಸಿಕ್ಕಿರೋ ರಿಪೋರ್ಟ್ ಪ್ರಕಾರವಾಗಿ the reporters collective ನ ಒಂದು 3 ಪತ್ರಕರ್ತರ ತಂಡ ಒಂದ್ ಮಾಹಿತಿಯನ್ನ ಕಲೆ ಹಾಕಿದೆ. ಆ ಮಾಹಿತಿ ಏನು ಅಂತಾರೆ, ಉತ್ತರ ಪ್ರದೇಶದ ಸುಮಾರು 1000 ಮತದಾರರು, 1000 ಮತದಾರರು ಒಂದು ವಿಧಾನಸಭಾ ಕ್ಷೇತ್ರದ ಬಿಹಾರದ ವಾಲ್ಮೀಕಿ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಬಿಹಾರದ 1000 ಮತದಾರರ ಹೆಸರುಗಳು ಇಲ್ಲಿ ಸೇರ್ಕೊಂಡಿದೆ. ಇದು ಹೇಗೆ? ಎಪಿಕ್ ಸಂಖ್ಯೆಗಳನ್ನ ನೀಡ್ಬೇಕಾಗತ್ತೆ. ಒಬ್ಬರಿಗೆ ಒಂದೇ ಎಪಿಕ್ ಸಂಖ್ಯೆಯನ್ನ ಚುನಾವಣಾ ಆಯೋಗ ನೀಡಬೇಕು. ಆದ್ರೆ ಇಲ್ಲಿ ಎರಡೆರಡು ಎಪಿಕ್ ಸಂಖ್ಯೆ ಇದೆ, ಕೆಲವರಿಗೆ ಮೂರ್ ಮೂರ್ ಎಪಿಕ್ ಸಂಖ್ಯೆ ಇದೆ. ಅದು ತನಿಖಾ ವರದಿಯಲ್ಲಿ ಬಹಿರಂಗ ಆಗಿದೆ. ಹೆಸರುಗಳನ್ನು ಕೂಡ ಅವರು ಅವರ ಸುದೀರ್ಘವಾದ ವರದಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. The reporters collective ನ ವರದಿಯಲ್ಲಿ ಅದು ಪ್ರಸ್ತಾಪ ಆಗಿದೆ. ಈಗ ಯೋಚನೆ ಮಾಡಿ, ಅಂದ್ರೆ ಪರಿಷ್ಕರಣೆ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಪರಿಷ್ಕರಣೆ ಮಾಡೋದಕ್ಕೆ ಅವಕಾಶ ಇದೆ, ಅದು ಬೇರೆ ವಿಚಾರ. ಆದ್ರೆ ಒಂದು ಕರಡು ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ಕರಡು ಪಟ್ಟಿಯಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 1000 ಮತದಾರರು ಫೋರ್ಜರಿಯಾಗಿ ಅಥವಾ ನಕಲಿ ಮತದಾರರು ಅಥವಾ ಡೂಪ್ಲಿಕೇಟ್ ಮತದಾರರು ಸೇರ್ಪಡೆ ಆಗಿದ್ದಾರೆ ಅಂತಂದ್ರೆ ಅಲ್ಲಿ ಯಾವ ರೀತಿಯ ಪಾರದರ್ಶಕ ಚುನಾವಣೆ ನಡೀಬಹುದು ಮತ್ತೆ ಇದು ಯಾವ ರೀತಿಯ ಪರಿಷ್ಕರಣೆ, ಇದನ್ನು ಸುಪ್ರೀಂ ಕೋರ್ಟ್ ಯಾಕೆ ಗಣನೆಗೆ ತಗೋತಿಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾಗಿದೆ. ಇನ್ನೊಂದು ಕಡೆಯಲ್ಲಿ ಈಗಾಗ್ಲೇ ಪಟ್ಟಿ ಬಂದಿದೆ, ಸುಮಾರು 65 ಲಕ್ಷ ಮತದಾರರನ್ನ ಈ ಪಟ್ಟಿಯಿಂದ ಹೊರಗಿಡ್ಲಾಗಿದೆ. ಈ ಯಾರ್ ಪಟ್ಟಿಯಿಂದ ಹೊರಗಿಟ್ಟಿದ್ದಾರೆ ಮತ್ತು ಕೆಲವರನ್ನ ಸತ್ತಿದ್ದಾರೆ ಅಂತ ಘೋಷಿಸಿದ್ರಲ್ಲ, ಆ ಸತ್ತಿರು ಅಂದ್ರೆ ಚುನಾವಣಾ ಆಯೋಗದ ಪಟ್ಟಿಯಲ್ಲಿ ಸತ್ತಿರೋರು ಅಂತ ಪಟ್ಟಿ ಮಾಡಿದಂತ ವ್ಯಕ್ತಿಗಳು ನಿನ್ನೆ ಜೀವಂತವಾಗಿ ಸುಪ್ರೀಂ ಕೋರ್ಟ್ ನ ಮುಂದೆ ಹಾಜರಾದ್ರು. 17 ಮಂದಿ. RJDಯ ಸುಧಾಕರ್ ಸಿಂಗ್ ಅವರು, ಹಾಗೇನೆ ರಾಜಕೀಯ ಹೋರಾಟಗಾರರಾಗಿರುವ ಯೋಗೇಂದ್ರ ಯಾದವ್ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಅವ್ರು ಬರೀ ಅರ್ಜಿ ಸಲ್ಲಿಕೆ ಮಾಡಲಿಲ್ಲ, ಈ ಮತದಾರರ ಪಟ್ಟಿಯಲ್ಲಿ ಸತ್ತೋಗಿರೋ ಮತ್ತು ಜೀವಂತವಾಗಿರೋ ಮತದಾರರನ್ನ ಸುಪ್ರೀಂ ಕೋರ್ಟ್ ನ ಮುಂದೆ ತಗೊಂಡೋಗಿ ನಿಲ್ಸಿದ್ರು. ನೋಡಿ ಸ್ವಾಮಿ, ಇವ್ರು ಜೀವಂತವಾಗಿರೋ ಮತದಾರರು, ಚುನಾವಣಾ ಆಯೋಗ ಹೊಸದಾಗಿ ಪರಿಷ್ಕರಣೆ ಮಾಡಿದೆಯಲ್ಲ, ಆ ಪಟ್ಟಿಯಲ್ಲಿ ಸತ್ತೋಗಿದ್ದಾರೆ ಅಂತ ಇವರನ್ನ ಪ್ರಸ್ತಾಪ ಮಾಡಿದ್ದಾರೆ. ಸತ್ತೋಗಿರೋ ಹೆಂಗ್ ಜೀವಂತವಾಗಿ ಬರೋಕಾಗತ್ತೆ? ಈ ತರದ್ ನಡೆದ್ರೆ ಇಡೀ ವಿಶ್ವದಲ್ಲೇ ಈ ತರದ ಒಂದು ದೋಷಪೂರಿತವಾದಂತ ಮತದಾರರ ಪಟ್ಟಿಯ ಪರಿಷ್ಕರಣೆ ಎಲ್ಲೂ ನಡೆಯೋಕ್ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನ ಗಮನ ಸೆಳೆದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪರಿಗಣಿಸುತ್ತೆ ಅನ್ನೋದು ಗೊತ್ತಿಲ್ಲ. ಇದ್ರ ವಿಚಾರಣೆ ಮುಂದುವರಿತಾ ಇದೆ, ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಈ ತರದ ಅನೇಕ ದೋಷಗಳು, ಒಂದಲ್ಲ ಎರಡಲ್ಲ, ಯಾವುದೋ ರಾಜ್ಯದ ಯಾವುದೋ ವಿಧಾನಸಭಾ ಕ್ಷೇತ್ರದ ಸಾವಿರಾರು ಮತಗಳು ಇಲ್ಲಿ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಸರನ್ನ ಹೊಂದಿರ್ತಾರೆ, ಅವರಿಗೆ ಅಲ್ಲಿ ಮತದಾನಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಎಪಿಕ್ ಸಂಖ್ಯೆಗಳು ಎರಡೆರಡು ಎಪಿಕ್ ಸಂಖ್ಯೆಗಳಿದೆ. ಹಾಗೇನೆ ಇಲ್ಲಿ ಸುಮಾರು ಒಂದ್ 4-5 ಲಕ್ಷ ಮತದಾರರು, ಅಂದಾಜು 4-5 ಲಕ್ಷ ಮತದಾರರು. ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲ, ಅಂದ್ರೆ ಝೀರೋ ಅಡ್ರೆಸ್ ಅಂತಂದ್ರೆ ಝೀರೋ ಇರುತ್ತಲ್ಲ, ಆ ತರದ ಅಡ್ರೆಸ್ ಅಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಮತದಾರರು ಬಿಹಾರದಲ್ಲೂ ಕೂಡ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರೆ ಇದು ಹೇಗೆ ಸರಿಯಾದ ಪಟ್ಟಿ ಪರಿಷ್ಕರಣೆ ಆಗತ್ತೆ? ಈ ಪಟ್ಟಿ ಪರಿಷ್ಕರಣೆಯ ಉದ್ದೇಶ ಏನು? ಒಂದು, ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇದೆ. ಒಂದೇ ಒಂದ್ ತಿಂಗಳಲ್ಲಿ ನೀವು ಒಂದ್ ಕಡೆಯಲ್ಲಿ ಹೇಳ್ತೀರಿ 3600 ವರ್ಷಗಳು ಬೇಕಾಗತ್ತೆ ಎಲ್ಲವನ್ನ ಪರಿಷ್ಕರಣೆ ಮಾಡೋದಕ್ಕೆ ಅಂತ. ಹಾಗಿರುವಾಗ ಒಂದು ರಾಜ್ಯದ ಸುಮಾರು 7.5 ಕೋಟಿ ಮತದಾರರನ್ನ ಪರಿಷ್ಕರಣೆ ಮಾಡೋದಕ್ಕೆ ಒಂದ್ ತಿಂಗಳು ಸಾಕಾಗತ್ತಾ? ಅಷ್ಟು ಡಿಜಿಟಲೈಸೇಷನ್ ನಿಮ್ಮ ಹತ್ರ ಇದೆಯಾ? ಅದನ್ನ ಇದ್ರೆ ಜನರಿಗೆ ಅದನ್ನ ಯಾಕೆ ಕೊಡೋದಿಲ್ಲ? ಇನ್ನೊಂದ್ ಕಡೆ ಪ್ರಶಾಂತ್ ಭೂಷಣ್ ಅವರು ಹೇಳ್ತಾರೆ ಮತದಾರರ ಪಟ್ಟಿಯೇ ನಾಪತ್ತೆ ಆಗಿದೆ ಚುನಾವಣಾ ಆಯೋಗದ ವೆಬ್ಸೈಟ್ ನಿಂದ ಅಂತ. ಅಂದ್ರೆ ಇದೆ ಒಂದಂತೂ ಸ್ಪಷ್ಟ ಆಗ್ತಿದೆ, ಚುನಾವಣಾ ಆಯೋಗ ಉತ್ತರದಾಯಿತ್ವವನ್ನ ಹೊಂದಿಲ್ಲ, ನಾನ್ ಮಾಡಿದ್ದೇ ಸರಿ, ನಾನ್ ಹೀಗೆ ಇರೋದು, ನಾನ್ ಸ್ವಾಯತ್ತ ಸಂಸ್ಥೆ ಅಂತ ನಡ್ಕೊಳ್ತಿದ್ದೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತಂದ್ರೆ ಒಂದು ಜನಾಂದೋಲನ ಆಗ್ಬೇಕು, ಇನ್ನೊಂದು ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶ ಆಗ್ಬೇಕು. ಈಗ ನೋಡ್ಬೇಕು ಸುಪ್ರೀಂ ಕೋರ್ಟ್ ಈ 65 ಲಕ್ಷ ಮತದಾರರನ್ನ ಹೊರಗಿಟ್ಟಿರೋದ್ರ ಬಗ್ಗೆ ಏನ್ ಹೇಳತ್ತೆ. ಅದರ ಜೊತೆಗೆ ಈಗ ಸಾಕ್ಷಿಗಳನ್ನ ತಗೊಂಡೋಗಿ ಕೋರ್ಟ್ ಮುಂದೆ ನಿಲ್ಲಿಸ್ತಿದ್ದಾರೆ. ಸತ್ತಿರೋರು ಅಂತ ಪಟ್ಟಿಯಲ್ಲಿರೋರ್ನ ಬದುಕಿದ್ದಾರೆ, ಅವ್ರನ್ನ ತಗೊಂಡೋಗಿ ನಿಲ್ಸಿದ್ದಾರೆ. ಅದರ ಜೊತೆಯಲ್ಲಿ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದ ನಕಲಿ ಮತದಾರರು ಇಲ್ಲಿ ಸೇರ್ಪಡೆ ಆಗಿದ್ದಾರೆ. ಅದು ಯಾವ ತರದ ತೀವ್ರ ಪರಿಷ್ಕರಣೆ? ತೀವ್ರ ಪರಿಷ್ಕರಣೆ ಅಂದ್ರೆ ವೇಗವಾಗಿ ಮಾಡೋದು ಅಂತನ ಅಥವಾ ಸರಿಯಾಗಿ ಮಾಡೋದು ಅಂತನ? ಈ ತೀವ್ರ ಅನ್ನೋದ ಪದದ ಅರ್ಥವನ್ನೇ ನಾವು ಇನ್ನೊಂದ್ಸರಿ ಹೊಸದಾಗಿ ಬರಿಬೇಕಾಗತ್ತೆ. ತೀವ್ರ ಅನ್ನೋದಕ್ಕೆ ಸರಿಯಾದ ಅನ್ನೋ ಅರ್ಥ ಬರ್ತಾ ಇಲ್ಲ. ಅತಿ ವೇಗವಾಗಿ ಹೇಗಾದ್ರೂ ಸರಿ ತಪ್ಪಾದ್ರೂ ಸರಿ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಚುನಾವಣಾ ಆಯೋಗದ ನಿಲುವಿದೆ. ಈ ನಿಲುವು ಸರಿಯಾದದ್ ಅಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಮತದಾನ ಪ್ರತಿಯೊಬ್ಬರ ಹಕ್ಕು ಮತ್ತು ಆ ಹಕ್ಕನ್ನ ಖಾತ್ರಿಪಡಿಸುವಂತ ಜವಾಬ್ದಾರಿ ಇರೋದು ಕೇಂದ್ರ ಚುನಾವಣಾ ಆಯೋಗಕ್ಕೆ. ಅದನ್ನ ಖಾತ್ರಿಪಡಿಸದೆ ಏಕಮುಖವಾಗಿ ವರ್ತನೆ ಮಾಡೋದು ಪ್ರಜಾಪ್ರಭುತ್ವದ ಮಾದರಿ ಅಲ್ಲ. ಇದಕ್ಕೆ ಖಂಡನೆ ಇದ್ದೇ ಇರುತ್ತೆ. ನೋಡೋಣ ಸುಪ್ರೀಂ ಕೋರ್ಟ್ ಮುಂದಿನ ದಿನಗಳಲ್ಲಿ ಏನ್ ತೆಗೆದುಕೊಳ್ಳತ್ತೆ ಅಂತ.